ನಮಸ್ಕಾರ, ಇದು KARUNADA TV. Mandya ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ VJ ಶೋಭಾರಾಣಿಯವರು ಇಂದು ಪೊಲೀಸ್ ಅಧೀಕ್ಷಕರ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದರು. ಬೈಕ್ಗಳಲ್ಲಿ ಬಂದು ಸರಗಳ್ಳತನ ಮತ್ತು ಹಗಲು ಮತ್ತು ರಾತ್ರಿ ಮನೆಗಳ್ಳತನ ಮಾಡುತ್ತಿದ್ದ ಆರೋಪಿಗಳು ಬಂಧನ ಮತ್ತು ಮಾಲು ವಶ ಕುರಿತು ಮೇಲ್ಕಂಡ ಪ್ರಕರಣಗಳಲ್ಲಿ ಕಳ್ಳತನವಾಗಿದ್ದ ಒಟ್ಟು 253 ಗ್ರಾಂ ತೂಕದ ಚಿನ್ನದ ಒಡವೆಗಳನ್ನು ಹಾಗೂ 178 ಗ್ರಾಂ ಬೆಳ್ಳಿಯ ಒಡವೆಗಳು, ಕೃತ್ಯಕ್ಕೆ ಉಪಯೋಗಿಸಿದ್ದ ಒಂದು ಪಲ್ಸರ್ ಬೈಕ್ ಮತ್ತು ಆಕ್ಸಿಸ್ ಬೈಕನ್ನು ವಶಕ್ಕೆ ಪಡೆದುಕೊಂಡು ಇವುಗಳ ಒಟ್ಟು ಮೌಲ್ಯ 31,98,100 ರುಗಳು ಎಂದು ಮಾಹಿತಿ ನೀಡಿದರು.
28/6/2025ರಂದು ಸರಿತಾ ಅನ್ನೋರು ಚಿಕ್ಕಗೌಡನಹಳ್ಳಿ ಗ್ರಾಮ, ಮಳವಳ್ಳಿ ತಾಲೂಕಿನಲ್ಲಿ ಸಂಜೆ ಸುಮಾರು 6:15ಕ್ಕೆ ವಾಕ್ ಮಾಡಬೇಕಾದ್ರೆ ಯಾರೋ ಒಬ್ಬ ದುಷ್ಕರ್ಮಿಗಳು ಹಿಂದೆ ಬದಿಯಿಂದ ಬಂದು ಅವ್ರದ್ದು ಎರಡು ಎಳೆ ಚೈನ್ ಸ್ನ್ಯಾಚ್ ಮಾಡಿರ್ತಾರೆ. ಅದು ಸುಮಾರು 25 ಗ್ರಾಮ್ ಇರುತ್ತೆ ಅಂತ ಹೇಳಿ ಅವರು ಒಂದು ಫಿರ್ಯಾದನ್ನು ನೀಡಿರ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಕಿರುಗಾವಲು ಪೊಲೀಸ್ ಠಾಣೆಯಲ್ಲಿ ಮೊಕದ್ದಮೆ ನಂಬರ್ 61/25, ಕಲಂ 309 ಸಬ್ ಕ್ಲಾಸ್ 4 BNS ಅಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಇದಕ್ಕೆ ತಂಡವನ್ನು ರಚಿಸಲಾಗಿರುತ್ತದೆ. ಇದು ಅಡಿಷನಲ್ SP Thimmaiah ಹಾಗೂ ಗಂಗಾಧರ್ ಸ್ವಾಮಿಯವರನ್ನ ಒಳಗೊಂಡಂತೆ DSP Yashwant Kumar, CPI Sridhar, PSI Ravikumar, ಸಿಬ್ಬಂದಿಗಳಾದ ರಿಯಾಜ್ ಪಾಷಾ, ಪ್ರಭು ಸ್ವಾಮಿ, ಲೋಕೇಶು, ರವಿಕಿರಣ್, ಕಾನ್ಸ್ಟೇಬಲ್ಸ್ಗಳಾದ ಸಿದ್ದರಾಜು, ಶ್ರೀನಿವಾಸ್, ಮಧುಕಿರಣ್, ಶಿವಕುಮಾರ್, ರಫೀಕ್, ನದಾಫ್, ನಾಗೇಶ್, ಬಸವರಾಜು, ಮಹಾದೇವಸ್ವಾಮಿ ಮತ್ತು ನಾಗರಾಜ್ ರವರನ್ನು ಒಳಗೊಂಡಂತೆ ತಂಡವನ್ನು ರಚಿಸಲಾಗಿದ್ದು, ಇವರು ಆರೋಪಿಗಳಾದ ಸದ್ದಾಂ ಹುಸೇನ್ ಹಾಗೂ ಸೈಯದ್ ಅಯೂಬ್ ಇವರಿಬ್ಬರು ಮೈಸೂರಿನವರಾಗಿರ್ತಾರೆ. ಇವರನ್ನು ದಸ್ತಗಿರಿ ಮಾಡಿ ವಿಚಾರಣೆ ಮಾಡಿದಾಗ ತಿಳಿದು ಬರುತ್ತೆ, ಇವರು ಈಗಾಗಲೇ ಕಿರುಗಾವಲು ಪೊಲೀಸ್ ಠಾಣೆ 61/25 ಅಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಮಾಡಿರ್ತಾರೆ ಮತ್ತು ಕಿರುಗಾವಲು ಪೊಲೀಸ್ ಠಾಣೆಯಲ್ಲಿ 88/25 ಮತ್ತು ಇನ್ನೊಂದು 109/25 ಅಲ್ಲಿ HBT day ಮಾಡಿರ್ತಾರೆ.
ಮತ್ತು ನಾಗಮಂಗಲ ಠಾಣೆಯಲ್ಲಿ ಒಂದು 132/25 HBT night, Malavalli ಗ್ರಾಮಾಂತರ ಠಾಣೆಯಲ್ಲಿ HBT night ಮಾಡಿರ್ತಾರೆ 2 ಪ್ರಕರಣಗಳು. ಮತ್ತು ಮೈಸೂರು ಸಿಟಿ ವಿಜಯನಗರ ಠಾಣೆಯಲ್ಲಿ ಒಂದು ಚೈನ್ ಸ್ನ್ಯಾಚಿಂಗು, ದಾವಣಗೆರೆ ವಿದ್ಯಾನಗರದಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಮಾಡಿರ್ತಾರೆ ಅಂತ ತಿಳಿದು ಬರುತ್ತೆ. ಒಟ್ಟಾರೆಯಾಗಿ 230 ಗ್ರಾಮ್ ಚಿನ್ನ ಮತ್ತು 178 ಗ್ರಾಮ್ ಬೆಳ್ಳಿಯನ್ನು ಇವರಿಂದ ವಶಪಡಿಸಿಕೊಳ್ಳಲಾಗಿದೆ. ಒಟ್ಟು ಅಂದಾಜು 31,98,000 ವರ್ತ್ ಪ್ರಾಪರ್ಟಿನ ನಾವು ಸೀಸ್ ಮಾಡಿರ್ತೀವಿ. ಈಗಾಗಲೇ ಇವರು ಅಕ್ಯೂಸ್ಡ್ ಆರೋಪಿ 1 ಸದ್ದಾಂ ಹುಸೇನ್ ರವರು ಮೈಸೂರಿನಲ್ಲಿ ಒಂದು ಹಲ್ಲೆ ಪ್ರಕರಣದಲ್ಲಿ ಭಾಗಿಯಾಗಿರ್ತಾರೆ ಅಂತ ತಿಳಿದು ಬಂದಿದೆ. ಹಾಗೆ ಆರೋಪಿ 2 ಸದ್ದಾಂ ಅಯೂಬ್ ರವರು ಶಿವಮೊಗ್ಗ, ಮೈಸೂರು, ಮಂಡ್ಯ, ಚಾಮರಾಜನಗರ ಜಿಲ್ಲೆಯಲ್ಲಿ ಸುಮಾರು 38 ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿದ್ದು, ಇವರು ದಿನಾಂಕ 16/7/2025ರಂದು ಜೈಲಿನಿಂದ ರಿಲೀಸ್ ಆಗಿರ್ತಾರೆ. ರಿಲೀಸ್ ಆದ ನಂತರ ಇವೆಲ್ಲ ಒಂದು ಪ್ರಕರಣಗಳನ್ನ ಮಾಡಿರ್ತಾರೆ ಅಂತ ತಿಳಿದು ಬಂದಿದೆ. ಇವರನ್ನ ಮೈಸೂರಲ್ಲಿ ದಸ್ತಗಿರಿ ಮಾಡಲಾಗಿದೆ.
ಬೇರೆ ಬೇರೆ ಇದರಲ್ಲಿ ದಾವಣಗೆರೆ, ಮೈಸೂರು, ಶಿಗ್ಗಾಂವ್ ಇರ್ತಾರಲ್ಲ, ಯಾವ ಥರ ಮಾಡಿದ್ರು?
ಹೌದು,
ಒಬ್ಬನೇ ಮಾಡಿದ್ರೆ ಇಬ್ಬರು ಜನ?
ಇಲ್ಲ, ಇಬ್ರು ಇದ್ದಾರೆ.
ಹಾಂ.
ಇವರಿಬ್ರು ಏನಿದ್ದಾರೆ, ಇಬ್ರು ಮೈಸೂರಿನವರೇ ಆಗಿದ್ರಿಂದ ಇವರಿಬ್ರು ಸೇರಿ ಮಾಡಿದ್ರು.
ಅಂದ್ರೆ ಮೇಡಮ್, ಈ 38 ಪ್ರಕರಣ ಅಂತಂದ್ರೆ ಅಂದ್ರೆ ಚಾಮರಾಜನಗರ ಜಿಲ್ಲೆಯಲ್ಲಿ ಹಿಂದೆ ಮಾಡಿರುವಂತದ್ದ ಯಾವಾಗ ಮೇಡಮ್ ಅದು?
ಇಲ್ಲ, ದಸ್ತಗಿರಿ ಅಂದ್ರೆ ಅವ್ರು ಆಲ್ರೆಡಿ ಟೋಟಲಿ 38 ಪ್ರಕರಣ ಇದೆ ಅವ್ರ ಮೇಲೆ.
ಹಾ.
ಅವರು ಲಾಸ್ಟ್ 7th month ಅಲ್ಲಿ 16/7 ಅಲ್ಲಿ ಜೈಲಿಂದ ರಿಲೀಸ್ ಆದ್ಮೇಲೆ ಈ 8 ಪ್ರಕರಣಗಳು ಮಾಡಿರ್ತಾರೆ ಅಂತ ತಿಳಿದು ಬಂದಿದೆ.
ಬಸ್ ಸ್ಟ್ಯಾಂಡ್ ಅಲ್ಲಿ ಸರಗಳ್ಳತನ ಮಾಡ್ತಂತ ಗುಂಪು ಇವ್ರಿಗೆ ಸಂಬಂಧ ಏನಾರ ಇದೆಯಾ ಮೇಡಮ್ ಅಂತ?
ಇಲ್ಲ, ಈಗ ಮೊದಲನೇದಾಗಿ ಇಷ್ಟು ನಮಗೆ ಗೊತ್ತಾಗಿದೆ. ಇನ್ನು ತನಿಖೆ ಮಾಡಿ ಅದರಿಂದ ತಿಳಿಬೇಕಾಗಿದೆ ಬೇರೆ ಯಾವ್ದಾದ್ರು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ.
ಇವ್ರ ಆರೋಪಿಗಳ ಹಿನ್ನೆಲೆ ಏನು ಮೇಡಮ್? ಏನ್ ಮಾಡ್ತಿದ್ರು? ಇದೇ ಕೆಲಸನ ಏನು?
ಆಕ್ಚುಲಿ ಅವರು ಕೂಲಿ ಕೆಲಸ ಅಂತ ಹೇಳ್ಕೊಂಡಿದ್ದಾರೆ, ಬಟ್ ಈ ಒಂದು ಇದರಲ್ಲಿ ಅಫೆನ್ಸ್ ಅಲ್ಲಿ ಇವರು ತೊಡಗಿರ್ತಾರೆ.
ಅಂದ್ರೆ ಏನ್ ಮೋಟಿವ್ ಮೇಡಮ್ ಇವ್ರಿಗೆ ಅಂತ?
ಅಂದ್ರೆ ಮೇಡಮ್, ಕಳ್ಳತನ ಪ್ರಕರಣ ಬರೀ ಸರಾಪರಣ ಪ್ರಕರಣ, ಬೇರೆ ಬೇರೆ ಪ್ರಕರಣ.
ಎರಡು ತರ ಇದೆ ಇವ್ರದ್ದು ಎಮ್ಮೋ. ಒಂದು ಸರಗಳತನ ಅಂದ್ರೆ ಚೈನ್ ಸ್ನ್ಯಾಚಿಂಗ್ ಮಾಡುವಂಥದ್ದು ಒಂದು, ಇನ್ನೊಂದು ಯಾವ್ದಾದ್ರು ಲಾಕ್ ಡೌಸ್ ಇದ್ರೆ HBT ಮಾಡುವಂಥದ್ದು, ಆ ತರನು ಇದೆ. ಡೇ HBTನೂ ಮಾಡಿದ್ದಾರೆ, ನೈಟ್ HBT ಸಹ ಮಾಡಿದ್ದಾರೆ.
ಈ ಕಳ್ತನದ ಕೇಸ್ ಬಿಟ್ರೆ ಬೇರೆ ಬೇರೆ ಯಾವ್ದೋ ಪ್ರಕರಣ ದಾಖಲಾಗಿದೆ?
ಬೇರೆ ಯಾವ್ದು ಪ್ರಕರಣಗಳಿಲ್ಲ.
ಅಂದ್ರೆ ಇವ್ರು ಬಂದಂತ
ಒಂದು ಹಲ್ಲೆ ಪ್ರಕರಣ ಇದೆ, ಯಾರು ಆರೋಪಿ ಒಂದಿದ್ದಾರೆ, ಅವ್ರದ್ದು ವಿರುದ್ಧವಾಗಿ ಮೈಸೂರಿನಲ್ಲಿ ಒಂದು ಹಲ್ಲೆ ಪ್ರಕರಣ ಸಹ ದಾಖಲಾಗಿದೆ.
ಈ ಕಳ್ತನ ಮಾಡಿದ್ದ ಒಡವೆಗಳನ್ನ ಮೇಡಮ್ ಎಲ್ಲಿ ಇಟ್ಟಿದ್ರು? ಅಂದ್ರೆ ರಿಕವರಿ ಮಾಡಿರುವಂತದ್ದ ಏನು ಅಥವಾ ಅವ್ರ ಹತ್ರನೇ ಇತ್ತ ಏನು?
ಇದು ರಿಕವರಿ ಮಾಡಿರೋದು.
ಅಂದ್ರೆ ಇಲ್ಲ, ಖಾಸಗಿ ಇದ್ರಲ್ಲಿ ಅಂದ್ರೆ ಅಡ ಇಟ್ಟಿದ್ರ ಏನು ಅಂತ ಮೇಡಮ್?
ಎಲ್ಲಾರು ಅಡ ಇಟ್ಟಿದ್ರೆ ಮೇಡಮ್
ಕೆಲವೆಲ್ಲ ಪ್ಲೆಡ್ಜ್ ಮಾಡಿದ್ರು.
ಇವ್ರ ಮೋಟಿವ್ ಏನು ಮೇಡಮ್? ಏನಾರ ಕಳ್ತನ ಮಾಡಿ ಏನಾರ ಜೂಜಾಡ್ದು ಆ ರೀತಿ ಏನಾರ ಮಾಡ್ತಾ ಇದ್ರ ಏನು ಅಂತ ಮೇಡಮ್?
ಹಾ, ಅವರು ಲೈವ್ಲಿಹುಡ್ಗೆ ಅವರು ಏನಿದೆ ಅವ್ರದ್ದು ಶೋಕಿಗೆ ಆ ಥರದ ಕಳ್ತನ ಮಾಡಿದ್ದಾರೆ.
ಮದುವೆ ಆಗಿಲ್ವಾ ಮೇಡಮ್? ಏನು ಇವರು?
ಮದುವೆ ಆಗಿದೆ.
ಸೋಕಿಗಾಗಿ.
ನಮಗೆ ಸಾಮಾನ್ಯವಾಗಿ ಕಿರ್ಗಾವಲು, ಮಳವಳ್ಳಿ, KM ದೊಡ್ಡಿ ಪ್ರಾಂತ್ಯದಲ್ಲೇ ಜಾಸ್ತಿ ಕಳ್ತನದ ಒಂದು ಎಲ್ಲ ಬಹಿರಂಗ ಆಗ್ತಾ ಇದೆ. ಬೇರೆಲ್ಲೂ ಆಗ್ತಾ ಇಲ್ಲ ಮಂಡ್ಯ ಜಿಲ್ಲೆಯಲ್ಲಿ.
ಆಗದು ಬೇಡ.
ಅಲ್ಲ, ಆ ಥರ ಏನು
ಪತ್ತೆನಾ? ಓಕೆ, ಪತ್ತೆ ಆಗ್ತಾ ಇರೋದು.
ಪತ್ತೆ ಆಗ್ತಾ ಇಲ್ಲ.
ಓಕೆ ಓಕೆ, ಆಯ್ತು, ನೋಡ್ತೀನಿ ಅದು ಏನಾಗಿದೆ, ಆ ಸ್ಟ್ಯಾಟಿಸ್ಟಿಕ್ಸ್ ಎಲ್ಲೆಲ್ಲಾಗಿದೆ, ಯಾವ್ಯಾವ ತರ ಕಳ್ಳತನ ಆಗಿದೆ, ಅದನ್ನ ಸ್ವಲ್ಪ ಅನಲೈಸ್ ಮಾಡಬೇಕಾಗುತ್ತೆ, ಮಾಡ್ತೀನಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.